ಫೋನ್ ಮಾತಾಡಿ ಅಂತ ಕೊಟ್ಬಿಟ್ಟೆ. ಜೈ ಮುಸ್ಲಿಮ್ಸ್ ಅಂದರೆ ಮಾತ್ರ ಗಾಡಿ ಬಿಡ್ತೀನಿ, ಇಲ್ಲಾಂದರೆ ಬಿಡಲ್ಲ, ಗಾಡಿ ಸೀಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀಸಿಂಗ್ ಹಾಕ್ಬಿಟ್ಟು ಸ್ಲಿಪ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಟ್ರು.
ವೀಕ್ಷಕರೇ ನಮಸ್ಕಾರ, Adhva Tvಗೆ ಸ್ವಾಗತ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಇತ್ತೀಚೆಗೆ ಹಿಂದೂಗಳು ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಬದುಕುವ ಸ್ಥಿತಿ ಬಹಳ ಬದಲಾಗಿದೆ. ಹಿಂದೆಂದೂ ಇರದ ಒಂದು ಭಯದಿಂದ ಬದುಕ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳು ವರದಿ ಆಗ್ತಾ ಇದ್ದಾವೆ. ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ನಗರ್ತಪೇಟೆಯಲ್ಲಿ ಹನುಮಾನ್ ಚಾಲೀಸವನ್ನು ಹಾಕಿರುವ ಕಾರಣಕ್ಕೆ ಒಬ್ಬನ ಮೇಲೆ ಏಕಾಏಕಿ ದಾಳಿ ಮಾಡ್ತಾರೆ ಮುಸ್ಲಿಮರು. ಹಾಗೆ ಬನಶಂಕರಿ ಸಮೀಪ ಪ್ರಗತಿಪುರದಲ್ಲಿ ಕೂಡ ಒಂದು ಕುಟುಂಬದ ಮೇಲೆ ಒಂದು 50ರಿಂದ 100 ಜನ ಮುಸ್ಲಿಮರು ದಾಳಿ ಮಾಡ್ತಾರೆ, ಕ್ಷುಲ್ಲಕ ಕಾರಣಕ್ಕೆ ತನ್ನ ಮನೆಯ ಮೇಲ್ಗಡೆ ಭಗವದ್ಧ್ವಜವನ್ನ ಕಟ್ಟಿದ್ದ ಅಂತ. ಹೀಗೆ ಮುಂದುವರೆದು ಇನ್ನೊಂದು ಘಟನೆ ವರದಿಯಾಗಿದೆ. ತಿಲಕ್ ನಗರ ಪೊಲೀಸ್ ಸ್ಟೇಷನ್ಗೆ ಬರುವಂತಹ ಒಂದು ಸ್ಥಳದಲ್ಲಿ ಈ ಘಟನೆ ವರದಿಯಾಗಿದೆ. ಆ ಸ್ಟೋರಿಯನ್ನು ನೀವು ನೋಡಿ, ದಯವಿಟ್ಟು ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ.
ಫೋನ್ ಮಾತಾಡಿ ಅಂತ ಕೊಟ್ಬಿಟ್ಟೆ. ಜೈ ಮುಸ್ಲಿಮ್ಸ್ ಅಂದರೆ ಮಾತ್ರ ಗಾಡಿ ಬಿಡ್ತೀನಿ, ಇಲ್ಲಾಂದರೆ ಬಿಡಲ್ಲ, ಗಾಡಿ ಸೀಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀಸಿಂಗ್ ಹಾಕ್ಬಿಟ್ಟು ಸ್ಲಿಪ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಟ್ರು.
ಏನು ಹೇಳ್ತಾ ಇದ್ದೀನಂದರೆ, ಈ ಹುಡುಗ ನನಗೆ ನೈಟ್ ಫೋನ್ ಮಾಡಿರ್ತಾನೆ. ಫೋನ್ ಮಾಡಿ ಈ ಥರ ಅಣ್ಣ, ಈ ಥರ ಗಾಡಿ ಸೀಸ್ ಮಾಡ್ತಾಯಿದ್ದಾರೆ, ಈ ಥರ ಮಾತಾಡಿ ಅಣ್ಣ, ಏನೋ ಏನೋ ಜೈ ಮುಸ್ಲಿಂ ಅಂತ ಹೇಳು ಅಂತ ಇದ್ದಾರೆ, ಏನು ಕೇಳ್ತಾ ಇದ್ದಾರೆ, ಫೋನ್ ಕೊಡು ಹಂಗಂತ ಕೇಳಿದಾಗ ನನ್ನ ಹತ್ರನೂ ಕೂಡ ಅಯ್ಯೇ ಆನಂದ ಜೈ ಮುಸ್ಲಿಂ ಅಂತ ಹೇಳೋಕೆ ಹೇಳು, ಗಾಡಿ ಬಿಡ್ತೀನಿ, ಈ ಥರ ಎಲ್ಲ ಮಾಡಿ ಇದು ಮಾಡ್ತಾಯಿದ್ರು. ಇವಾಗ ಸೀಸಿಂಗ್ ಲೆಕ್ಕ ಅಂತ ಇದ್ದರೆ 7 to 7 ಇರೋದು ಟೈಮಿಂಗ್ಸು. 11:30ಗೆ ಈ ಮುಸ್ಲಿಮ್ ಅವರು ಎಲ್ಲ ಸೇರಿಕೊಂಡು ಈ ಥರ ಈ ಸರೌಂಡಿಂಗಲ್ಲಿ ಮಾತ್ರನೇ ಆ ಥರ ಆಯ್ತು. ಗುರಪ್ಪನ ಪಾಳ್ಯ, ಈ ತಿಲಕ್ ನಗರ, ಇಂಥ ಸರೌಂಡಿಂಗಲ್ಲಿ ಮಾತ್ರನೇ ಈ ಥರ ಆಯ್ತಾ ಇರೋದು. ಈ ಥರ ನಡೀಬಾರ್ದು ಇನ್ನೂ ಒಂದು ಸಲನೂ. ಈ ಫೈನಾನ್ಸರಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಕಂಪ್ಲೇಂಟು ಇರೋದು ಕರ್ನಾಟಕ ರಿಕವರಿ ಏಜೆನ್ಸಿ. ಈ ರಿಕವರಿ ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ಸರಿ. ಇನ್ನು ಮುಂದಕ್ಕೆ ರೋಡಲ್ಲಿ ಗಾಡಿ ಸೀಸ್ ಮಾಡೋದು ಈ ಥರ ಎಲ್ಲ ಮಾಡಿದ್ರೆ ಮುಂದಕ್ಕೆ ಬೇರೆ ಥರ ಕರ್ಮ ನಮ್ಮ ಜೈ ಕರ್ನಾಟಕ ಸಂಘಟನೆಯಿಂದ ನಡೆಯುತ್ತೆ. ಇದು ಎಚ್ಚರಿಕೆ ಕೊಡ್ತಾಯಿದ್ದೀನಿ ಫೈನಾನ್ಸಿಯರ್ಗಳಿಗೆ. ಇನ್ನು ಯಾವುದಕ್ಕೂ ಇನ್ನು ಫೈನಾನ್ಸರ್ಗಳು ಆಟೋಗಳ್ನ ರೋಡಲ್ಲಿ ಅಡ್ಡ ಹಾಕೋದು, ಇದು ಮಾಡೋದು, ಗಾಡಿಗಳು ನಿಲ್ಲಿಸೋದು, ಪ್ಯಾಸೆಂಜರ್ನ ಇಳಿಸೋದು, ನೈಟಲ್ಲಿ ಗಾಡಿ ಕಿತ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡಿದ್ರೆ ಮುಂದಿನ ಕ್ರಮ ಏನು ತೊಗೊಬೇಕಂತ ಇದೆಯೋ ನಾವು ತೊಗೊಬೇಕಂತ.
ಹಲೋ. ಅಣ್ಣ, ಅವ್ರು ಯಾರೋ ಮಾತಾಡ್ತಾರಂತೆ ನೋಡಿ ಅಣ್ಣ.
ಹಲೋ.
ಹ್ಞೂ.
ಎಲ್ಲೋ ಆನಂದ?
ಅಲ್ಲ, ನಿಮ್ಮ ರಂಜಾನ್ ದಿವಸ ಏಂತಕ್ಕೆ ಇದೆಲ್ಲ?
ಏಯ್, ನಾನ್ ಸಲ್ಮಾನು.
ಗೊತ್ತಾಯ್ತು, ರಂಜಾನ್ ದಿವಸ ನಾವೇನಾದ್ರು ನಿಮ್ಮ ಗಾಡಿಗಳು ಹಾಕ್ತೀರಾ?
ಮುಸ್ಲಿಮ್ದು ಅಂತ ಹೇಳಿದ್ರೆ ಬಿಡ್ತೀವಿ.
ಹಾಂ.
ಮುಸ್ಲಿಂ ಅಂತ ಹೇಳಿ ಬಿಡ್ತೀನಿ.
ಅರ್ಥ ಆಗಿಲ್ಲ.
ಮುಸ್ಲಿಮ್ದು ಗಾಡಿ ಹಾಕಿದ್ರೆ ಬಿಡ್ತೀನಿ.
ಹ್ಞೂ.
ನೀನ್ ಎಲ್ಲಿದ್ದ ಸ್ಟೇಷನ್ ಹಾಕಕ್ಕೆ ಗಾಡಿ?
ಹ್ಞೂ, ನಾನೇ.
ಹಾ.
ಹ್ಞೂ.
ಗಾಡಿ ಸ್ಟೇಷನ್ ಅಲ್ಲಿ ಹಾಕ್ಲಾ?
ಹ್ಞೂ, Okay, done.
ಎತ್ತೀನಿ.
ಈ ಘಟನೆ ಒಂದು ವಿಷಾದ ಅಂತಲೇ ಹೇಳ್ಬೋದು.
ಚಾಲಕರ ಮಧ್ಯೆ ಇವತ್ತುವರೆಗೂ ಯಾವುದೇ ಜಾತಿ ಅನ್ನೋದು ಬಂದಿಲ್ಲ. ಯಾಕೆಂದರೆ ನಾವೆಲ್ಲ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅದನ್ನು ನಾವು ಚಾಲಕರು ಅಂದರೆ ಒಂದೇ ಜಾತಿ, ಒಂದೇ ಧರ್ಮ, ನಮಗೆ ಆಟೋನೇ ಒಂದು ಜಾತಿ ಅಂತೇಳಿ ಬದುಕ್ತಾ ಇದ್ದೀವಿ. ಇವತ್ತು ಇದಾಗಿದ್ದು ತುಂಬ ಬೇಜಾರಾಯಿತು. ಅದೇ ಕಾರಣಕ್ಕೋಸ್ಕರ ನಾನು ಬಂದಿಲ್ಲಿ ಯಾವುದೇ ರೀತಿ ಏನು ಸಮಸ್ಯೆ ಆಗಿದೆ ಅಂತ ಕೇಳ್ಕೊಂಡ್ವಿ. ರಿಕವರಿ ಅವರು ರಾತ್ರಿ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಜಾತಿ ವಿಷಯನ ಎತ್ತಿ ಮಾತಾಡಿದ್ದಾರೆ. ನಮ್ಮಲ್ಲೂ ಸುಮಾರು ನಾವೆಲ್ಲ ಸುಮಾರು ವರ್ಷಗಳಿಂದ ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀವಿ. ಈ ರೀತಿ ದಿನನಿತ್ಯ ಬೆಳವಣಿಗೆಗಳು ಒಂದಲ್ಲ ಒಂದು ಆಗ್ತಾ ಇದೆ. ಇದು ಬೇಜಾರಾಗ್ತಾ ಇದೆ. ಇದು ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಏನು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ನಾನು ಈ ಕರ್ನಾಟಕ ರಿಕವರಿಗೆ ಹೇಳ್ತಾ ಇರೋದು, ಅವ್ರಿಗೆ ನನಗೂ ಫೋನ್ ಮಾಡಿ ನೀವೇನೋ ಕಂಪ್ಲೇಂಟ್ ಮಾಡಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತೇಳಿ ಆ ಓನರ್ ನನ್ನ ಹತ್ರ ಹೇಳ್ತಾನೆ. ಅಂದರೆ ಭಯ ಶುರುವಾಗಿದೆ. ಎಲ್ಲಿ ನಾವು ಎಲ್ಲ ಫೈನಾನ್ಸ್ ಅವ್ರಿಗೂ ನಾವು ವಾರ್ ಮಾಡಿದ್ದೀವಿ ಬೆಳಗ್ಗೆಯಿಂದನೇ, ಯಾವುದೇ ಕಾರಣಕ್ಕೂ ನೀವು ಕರ್ನಾಟಕ ರಿಕವರಿಯವರಿಗೆ ಕೆಲಸ ಕೊಟ್ಟರೆ ನಾವು ಬೆಂಗಳೂರಿನಲ್ಲಿರುವಂಥ ಒಬ್ಬ ಆಟೋ ಚಾಲಕನು ಫೈನಾನ್ಸ್ ಕಟ್ಟೋದಿಲ್ಲ. ಏನಕ್ಕೆ ಅಂದರೆ ಇಲ್ಲಿ ಜಾತಿ ಮತ ತಂದು ವಿಷ ಬೀಜ ಬಿತ್ತು ಅಂಥವ್ರಿಗೆ ನಾವು ಇಲ್ಲಿ ವ್ಯಾಪಾರ ಕೊಡಲಿಕ್ಕೆ ತಯಾರಿಲ್ಲ. ಆದ್ದರಿಂದ ನಮ್ಮೆಲ್ಲ ಫೈನಾನ್ಸ್ ಅವರ ಏಜೆನ್ಸಿ ಅವ್ರು ಇರ್ಬೋದು, ಫೈನಾನ್ಸ್ ಓನರ್ಗಳಿರ್ಬೋದು, ನೀವು ಕರ್ನಾಟಕ ರಿಕವರಿಗೆ ಏನಾದರೂ ಫೈನಾನ್ಸ್ ಕೊಟ್ಟರೆ ನೀವು ಅದನ್ನು ಅನುಭವಿಸ್ತೀರಾ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ.